ಹುಟ್ಟೋಳಿ ಸಾತ್ವದಲ್ಲಿ ಉಗ್ರ ಸಚಿವರು ಎರಡೂ ಕ್ಷೇತ್ರದಾಗ ಚೆನ್ನಾಗಿ ಪ್ರಚಾರ ಮಾಡ್ತಾ ಇದ್ದಾರೆ ನಮ್ಮ ಎಲ್ಲ ಶಾಸಕರು ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಒಳ್ಳೆಯ ಅಭಿಪ್ರಾಯ ಮತ್ತು ಒಳ್ಳೆಯ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ ಜಿಲ್ಲಾದ್ಯಂತ ಎರಡೂ ಕ್ಷೇತ್ರದಲ್ಲಿ ನಮಗೆ ಒಳ್ಳೆಯ ಒಂದು ಅಭಿಪ್ರಾಯ ಇದೆ ಎರಡೂ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಚರ್ಚೆ ನಡೀತಾ ಇದೆ ಚುನಾವಣೆ ಅದ್ರ ಬಗ್ಗೆ ನಮ್ ಗಮನಕ್ಕೆ ಬಂದಿಲ್ಲ ಎಂಇಸ್ ಅಭ್ಯರ್ಥಿ ಅವ್ರ ಅವ್ರ ಬಯ ವಿಚಾರ ಆ ವಿಚಾರ ನಮ್ ಗಮನಕ್ಕೆ ಬಂದಿಲ್ಲ ಮತ್ತ ಆ ವಿಷಯದ ಬಗ್ಗೆ ಮಾತಾಡೋದು ನಮಗೆ ಸಂಬಂಧ ಇಲ್ಲ ಅಂದ್ರೆ ನಾವ್ ಅದ್ರ ಬಗ್ಗೆ ಮಾತಾಡೋದು ನಮ್ಮ ಪಕ್ಷ ನಮ್ಮ ಸಂಘಟನೆ ನಾವು ಮಾಡ್ಕೊಂಡಿದೀವಿ ನಮ್ಮ ಪಕ್ಷದ ಸಂಘಟನೆ ಚೆನ್ನಾಗಿದೆ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ನಮ್ಮ ಗ್ಯಾರಂಟಿಗಳು ಒಳ್ಳೆ ಕೆಲಸ ಮಾಡ್ತಾ ಕಾಂಗ್ರೆಸ್ ಪಕ್ಷದ ಪರವಾಗಿ ಒಳ್ಳೆ ಅಭಿಪ್ರಾಯ ಇರೋದ್ರಿಂದ ಬೇರೆ ಏನ್ ಮಾಡ್ತಾ ಇದ್ದಾರೋ ಅದಕ್ಕಿಂತ ಮುಖ್ಯ ನಮ್ಮ ಜನರ ಮನವೊಲಿಸಿ ನಾವು ಎಷ್ಟು ಮಟ್ಟಿಗೆ ಹೆಚ್ಚಿಗೆ ಓಟ್ ತಗೊಳ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಅದಷ್ಟೇ ನಾವು ಗಮನ ಕೊಡ್ತಾ ಇದ್ದೇವೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ